Audio Jungle.
Belagavi ಜಿಲ್ಲೆ ರಾಮದುರ್ಗ ಪಟ್ಟಣದ ಕಾರ್ಮಿಕ ನಿರೀಕ್ಷಕರಾದ ನಾಗರಾಜ್ ಮದ್ದೂರ್ ಅವರು ರಾಮದುರ್ಗ ತಾಲೂಕಿನಲ್ಲಿ ಕಟ್ಟಡ ಕಾರ್ಮಿಕರ ಸೌಲಭ್ಯಗಳಾದ ಮದುವೆ, ಹೆರಿಗೆ, ಮರಣ, ವೈದ್ಯಕೀಯ ವೆಚ್ಚ ಇನ್ನೂ ಇತರೆ ಸೌಲಭ್ಯಗಳ ಅರ್ಜಿಗಳನ್ನು ಸ್ಥಳ ಪರಿಶೀಲನೆ ಮಾಡದೆ ತಿರಸ್ಕಾರ ಮಾಡುತ್ತಿದ್ದಾರೆ ಮತ್ತು ಹಣ ನೀಡಿದವರ ಅರ್ಜಿಗಳನ್ನು ಮಾತ್ರ ಮಂಜೂರು ಮಾಡುತ್ತಿದ್ದಾರೆಂದು ಆರೋಪಿಸಿ ಗುರುವಾರ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಮಿಕರ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿತು. ಪ್ರೊಬೇಷನರಿ ಫೀಲ್ಡ್ನಲ್ಲಿ ಇದ್ದರೂ ಸಹಿತ ಹಣ ವಸೂಲಿಗೆ ನಿಂತಿದ್ದಾರೆ. ಒಂದು ವೇಳೆ ಇವರ ಸೇವೆ ಖಾಯಮಾದರೆ ಕಾರ್ಮಿಕರ ಮುಂದಿನ ಗತಿ ಏನು? ಶಾಪ್ ಲೈಸೆನ್ಸ್ಗಳನ್ನು ನೀಡಲು ಪ್ರತಿ ಅಂಗಡಿಗೆ ಐದು ಸಾವಿರ ರೂಪಾಯಿಗಳನ್ನು ವಸೂಲಿ ಮಾಡುತ್ತಿದ್ದಾರೆ. ತಮ್ಮವರೇ ಆದ ಮಧ್ಯವರ್ತಿಗಳನ್ನು ಹುಟ್ಟುಹಾಕಿ ಅವರಿಂದ ಅರ್ಜಿ ಪರಿಶೀಲನೆ ಮಾಡಿಸಿ ಅವರ ಮೂಲಕ ಹಣ ವಸೂಲಿ ಮಾಡುತ್ತಿದ್ದಾರೆ. ಇವರಿಗೆ ಯಾವುದೇ ಮೇಲಾಧಿಕಾರಿಗಳ ಭಯವಿಲ್ಲದೆ ಹಣ ವಸೂಲಿ ಮಾಡುತ್ತಿದ್ದಾರೆ. ಹಾಗೂ ಅಸಂಘಟಿತ ಕಾರ್ಮಿಕರ ಸ್ಮಾರ್ಟ್ ಕಾರ್ಡ್ಗಳನ್ನು ವಿತರಿಸಲು ಆನ್ಲೈನ್ ಅಂಗಡಿಗಳಿಗೆ ಕಾರ್ಡುಗಳನ್ನು ನೀಡಿ ಪ್ರತಿ ಕಾರ್ಡ್ಗೆ ಒಂದು ನೂರು ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಹಾಗೂ ಸರ್ಕಾರದಿಂದ ಕಾರ್ಮಿಕರಿಗೆ ಬಂದಿರುವಂತಹ ಕಿಟ್ಟುಗಳನ್ನು ಕಾರ್ಮಿಕರಿಗೆ ವಿತರಿಸದೆ ಯಾರ ಗಮನಕ್ಕೂ ತರದೆ ಖಾಸಗಿಯಾಗಿ ಹಣಕ್ಕೆ ಮಾರಿಕೊಳ್ಳುತ್ತಿದ್ದಾರೆಂದು ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕರ್ನಾಟಕ ರಾಜ್ಯ ಇಂದಿರಾ ಗಾಂಧಿ ಕಟ್ಟಡ ಕಾರ್ಮಿಕರ ಸಂಘ ರಾಮದುರ್ಗ ಅಧ್ಯಕ್ಷರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಮದುರ್ಗ ತಾಲೂಕಾ ಉಪಾಧ್ಯಕ್ಷ ಗಣೇಶ್ ವಾಯ್ ದೊಡ್ಮನಿಯವರು ಮೇಲಾಧಿಕಾರಿಗಳಾದ ಎಲ್ಲೋ, ಎಎಲ್ಸಿ ಮತ್ತು ಡಿಎಲ್ಸಿ ಹಾಗೂ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ದೂರು ನೀಡಿದ ಕಾರಣ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಾಧ್ಯಕ್ಷ ವಿಜಯಕುಮಾರ್ ರಾಥೋಡ್ ಅವರ ನೇತೃತ್ವದಲ್ಲಿ ಇಂದು ರಾಮದುರ್ಗಕ್ಕೆ ಆಗಮಿಸಿರುವ ಜಿಲ್ಲಾ ಕಚೇರಿಯ ಕಾರ್ಮಿಕ ಅಧಿಕಾರಿಗಳಾದ ರಾಜೇಶ್ ಜಾಧವ್ ಅವರಿಗೆ ತಾಲೂಕಿನಲ್ಲಿರುವ ಕಾರ್ಮಿಕರ ನಿರೀಕ್ಷಕರನ್ನು ಇಲ್ಲಿಂದ ವರ್ಗಾವಣೆ ಮಾಡಬೇಕೆಂದು ಪಟ್ಟು ಹಿಡಿದರು. ರಾಮದುರ್ಗಕ್ಕೆ ಬೇರೊಬ್ಬ ಅನುಭವ ಇರುವ ನಿಷ್ಠಾವಂತ ಕಾರ್ಮಿಕ ನಿರೀಕ್ಷಕರನ್ನು ನೇಮಿಸಬೇಕು. ಒಂದು ವೇಳೆ ವರ್ಗಾವಣೆ ಮಾಡದಿದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದರು.
ಇವತ್ತು ಲೇಬರ್ ಇನ್ಸ್ಪೆಕ್ಟರ್ ಆಗಿರುವಂಥ ನಾಗರಾಜ್ ಅವರು ಇವತ್ತೇನು ಲೇಬರ್ ಗಳಿಗೆ ಕೊಡುವಂಥ ಕಿಟ್ಗಳನ್ನ ಒಂದು ಕಡೆ ಕೂಡಿ ಸಂಗ್ರಹಕರಣ ಮಾಡಿ ಒಂದು ಕಡೆ ಕೂಡಿಟ್ಟಿದ್ದಾರಂತ, ಅದನ್ನು ಕೂಡ ಲೇಬರ್ ಅವರಿಗೆ ಕೊಟ್ಟಿಲ್ಲ. ಅದ್ರ ಜೊತೆಗೆ ಇವತ್ತೇನು ಪಾಪ ಲೇಬರ್ ದುಡಿಯುವಂಥವ್ರು ತಮ್ಮ ಮಕ್ಕಳ ವಿವಾಹವಾದಾಗ ಅವರಿಗೆ ಏನು ಸಹಾಯಧನ ರೂಪದಲ್ಲಿ ಸಹಾಯ ಮಾಡಲಿಕ್ಕೆ ಸರ್ಕಾರದಿಂದ ಸಹಾಯ ಮಾಡ್ತಾರಲ್ಲ, ಆ ಅಮೌಂಟನ್ನು ಅರ್ಜಿ ಹಾಕಿದಾಗ ಅವ್ರ ಅಮೌಂಟ್ ಕೊಟ್ಟರೆ ಮಾತ್ರ ಅವ್ರನ್ನ ಪಾಸ್ ಮಾಡ್ತಾರಂತ, ಇಲ್ಲಾಂದ್ರೆ ರಿಜೆಕ್ಟ್ ಮಾಡುವಂಥದ್ದೊಂದು ಕಾರ್ಯವನ್ನು ಮಾಡತ್ತಾರೆ. ಮತ್ತು ಇವತ್ತು ಅವ್ರು ಹೆಂಗಂದ್ರೆ ಇವತ್ತು ಲೇಬರ್ ಕಾರ್ಡ್ಗಳನ್ನ ಮಾಡಬೇಕಾದ್ರೆ ಲೇಬರ್ ಕಾರ್ಡ್ ಮಾಡಿದ ಮೇಲೆ ತಮ್ಮ ಒಂದು ಅಸಿಸ್ಟೆಂಟ್ ಅಂದರೆ ಚೀಲಗಳನ್ನ ಅಸಿಸ್ಟೆಂಟ್ಗಳನ್ನ ಇಟ್ಕೊಂಡು ಅವ್ರ ಕಡೆ ದುಡ್ಡು ಕೊಟ್ಟರೆ ಮಾತ್ರ ಇವರು ಪಾಸ್ ಮಾಡುವಂಥ ಅಂದ್ರೆ ಲೇಬರ್ ಕಾರ್ಡ್ ಮಾಡುವಂಥ ವ್ಯವಸ್ಥೆ ಮಾಡ್ಯಾರ. ಅದು ಈ ಲೇಬರ್ ಇನ್ಸ್ಪೆಕ್ಟರ್ ನಾಗರಾಜ್ ಅವ್ರ ನೇತೃತ್ವದಲ್ಲಿ ಇವತ್ತೇನು ಇವತ್ತು ನಮ್ಮ ಕಾರ್ಮಿಕ ಇಲಾಖೆ ಇಲ್ಲ, ಅದು ಕರಪ್ಷನ್ ನಡೀತಾ ಇತ್ತು.
ಈ ಕುರಿತು ಕರವೇ ಅಧ್ಯಕ್ಷರಾದ ವಿಜಯಕುಮಾರ್ ರಾಥೋಡ್ ಅವರು ಮಾಧ್ಯಮಗಳ ಜೊತೆ ಮಾತನಾಡಿ, ರಾಮದುರ್ಗ ಕಾರ್ಮಿಕ ನಿರೀಕ್ಷಕರಾದ ನಾಗರಾಜ್ ಮದ್ದೂರ್ ಅವರು ಹಗಲು ದರೋಡೆ ನಡೆಸುತ್ತಿದ್ದಾರೆ. ಸಾಕಷ್ಟು ಶ್ರಮವಹಿಸಿ ಬಿಸಿಲಿನಲ್ಲಿ ದುಡಿಯುವ ಕಾರ್ಮಿಕರಿಗೆ ಇಲಾಖೆಯಿಂದ ಕಾರ್ಮಿಕ ಕಾರ್ಡ್ ಮಾಡಲು ಹಣ ತೆಗೆದುಕೊಳ್ಳುತ್ತಿದ್ದಾರೆ. ಅದರ ಜೊತೆ ಇಲಾಖೆಯಿಂದ ಕಾರ್ಮಿಕರಿಗೆ ಸಿಗುವ ಮದುವೆ, ವೈದ್ಯಕೀಯ ಅಂತ್ಯಕ್ರಿಯೆ ಹಾಗೂ ಇನ್ನಿತರ ಸಹಾಯಧನ ಅರ್ಜಿಗಳನ್ನು ಅನುಮೋದಿಸಲು ಸಹ ತಮ್ಮ ಚೇಲಾಗಳಿಂದ ಲಂಚ ತೆಗೆದುಕೊಳ್ಳುತ್ತಿದ್ದಾರೆ. ಒಂದು ವೇಳೆ ಕಾರ್ಮಿಕರು ಹಣ ನೀಡದಿದ್ದರೆ ಅಂತಹ ಅರ್ಜಿಗಳನ್ನು ತಿರಸ್ಕರಿಸಲಾಗುತ್ತಿದೆ. ನಾವು ಇದೆಲ್ಲವನ್ನು ಗಮನಿಸಿ ಈ ಭ್ರಷ್ಟ ಅಧಿಕಾರಿಗಳನ್ನು ಬೇರೆಡೆ ಸ್ಥಳಾಂತರ ಮಾಡಿ ರಾಮದುರ್ಗಕ್ಕೆ ನಿಷ್ಠಾವಂತ ಅಧಿಕಾರಿಯನ್ನು ನೇಮಿಸಬೇಕೆಂದು ಕಚೇರಿಗೆ ಮುತ್ತಿಗೆ ಹಾಕಿದ್ದೇವೆ. ಇಲ್ಲವಾದರೆ ಕರವೇಯಿಂದ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದರು.
ಉಪಾಧ್ಯಕ್ಷರಾಗಿರುವಂಥ ಗಣೇಶ್ ಅವರು ಭಾಳಷ್ಟು ಸಾರಿ ಅವರ ತಿಳುವಳಿಕೆ ಮುಖಾಂತರ ಮತ್ತು ಮೇಲಾಧಿಕಾರಿಗಳ ಗಮನಕ್ಕೆ ಮತ್ತು ಅವರಿಗೆ ತಿಳಿ ಹೇಳುವ ಮುಖಾಂತರ ಭಾಳಷ್ಟು ಇದನ್ನು ಮಾಡಿದ್ರು ಕೂಡ ಅವರೇನು ಹಾದಿಗೆ ಬರಲಿಲ್ಲ. ಆದ ಕಾರಣ ಅವ್ರ ಮೇಲೆ ಒಂದು ಅಲಿಗೇಷನ್ ಮಾಡಿದ್ದಾರೆ. ನಾವೇನು ಅಲಿಗೇಷನ್ ಅಂತಲ್ಲ, ಇವತ್ತಿನ ದಿವಸದಲ್ಲಿ ಇಂಥ ಕಾರ್ಮಿಕ ಆಫೀಸರು ನಮ್ಮ ತಾಲೂಕಿಗೆ ಬೇಡ, ಅವರು ಬೇರೆ ಕಡೆ ಅವ್ರು ಎಲ್ಲಿ ತಮ್ಮ ಅನುಕೂಲ ಆಗುತ್ತೋ ಅಲ್ಲಿ ಹೋಗಲಿ, ನಿಷ್ಠಾವಂತ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಅನುಕೂಲ ಮಾಡುವಂಥ ಒಬ್ಬ ಇಲಾಖೆ ಅಧಿಕಾರಿ ನಮ್ಮಲ್ಲಿ ಬರಬೇಕು. ಮುಂದಿನ ದಿನಮಾನದಲ್ಲಿ ಇವತ್ತು ಏನು ಬಂದಿದಾರಲ್ಲ ಇವತ್ತು ಹೈಯರ್ ಆಫೀಸರು ತಮ್ಮ ವರದಿಯನ್ನು ಈ ಅವ್ರು ಏನು ಮಾಡಿರ್ತಾರಲ್ಲ ಆ ವರದಿಯನ್ನು ಮೇಲಾಧಿಕಾರಿಗೆ ಒಪ್ಪಿಸಿ ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡದೇ ಇದ್ದಲ್ಲಿ ಮುಂದಿನ ರೂಪ ಕರ್ನಾಟಕ ರಕ್ಷಣಾ ವೇದಿಕೆ ಅದು ಹೋರಾಟದ ಮುಖಾಂತರ ಆಗಿರಬೇಕು ಅಥವಾ ಇನ್ಯಾವುದೇ ಮುಖಾಂತರ ಆಗಿರಬೇಕು, ಭಾಳ ದೊಡ್ಡ ತೀವ್ರ ಮಟ್ಟಕ್ಕೆ ತಗೊಳ್ಳೋಕ್ಕೆ ಅಂತ ತಮ್ಮೆಲ್ಲ ಮೀಡಿಯಾ ಮುಖಾಂತರ ಹೇಳಿಕ್ಕೆ ಬಯಸ್ತೀನಿ.
ನಂತರ ಕಾರ್ಮಿಕ ಅಧಿಕಾರಿ ಮಾತನಾಡಿ, ರಾಮದುರ್ಗ ಕಾರ್ಮಿಕ ನಿರೀಕ್ಷಕ ನಾಗರಾಜ್ ಮದ್ದೂರ್ ವಿರುದ್ಧ ಬಂದಂತಹ ದೂರುಗಳ ಬಗ್ಗೆ ಪರಿಶೀಲನೆ ನಡೆಸಿ ವರದಿ ನೀಡುವಂತೆ ಕಾರ್ಮಿಕ ಇಲಾಖೆ ಸಹಾಯಕ ಆಯುಕ್ತರು ನನಗೆ ನಿರ್ದೇಶಿಸಿದ್ದಾರೆ. ಅವರ ನಿರ್ದೇಶನದಂತೆ ಇವತ್ತು ನಾನು ಎಲ್ಲ ದಾಖಲೆಗಳನ್ನು ಮತ್ತು ದೂರುಗಳ ಬಗ್ಗೆ ಪರಿಶೀಲನೆ ನಡೆಸಿ ಸಮಗ್ರ ವರದಿ ಆಯುಕ್ತರಿಗೆ ಸಲ್ಲಿಸುತ್ತೇನೆ. ನಂತರ ಅವರು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾರೆ ಎಂದು ತಿಳಿಸಿದರು.
ದಾಖಲೆ ಮೇ ವಿಚಾರ ಈ ಕಂಪ್ಲೇಂಟ್ಸನ್ನು ನಮ್ಮ ಸಹಾಯಕ ಕಾರ್ಮಿಕ ಆಯುಕ್ತರು ಕೊಟ್ಟಿದ್ದೆ. ಅಲ್ಲಿಂದ ಅವರು ನನಗೆ ನಿರ್ದೇಶನ ಕೊಟ್ಟಿದ್ದಾರೆ, ಸ್ವಲ್ಪ ಹೋಗ್ಬಿಟ್ಟು ಅಲ್ಲಿ ದಾಖಲೆಗಳನ್ನ ಏನೇನು ದೂರ ಅರ್ಜಿಯಲ್ಲಿರುವ ಅಂಶಗಳ ಬಗ್ಗೆ ಸ- ಸರಿಯಾಗಿ ಪರಿಶೀಲನೆ ನಡೆಸಿ ಒಂದು ವರದಿ ಸಲ್ಲಿಸಲಿಕ್ಕೆ ಹೇಳಿದ್ದಾರೆ. ನಾನು ಆ ಪ್ರಕಾರ ಬಂದಿದ್ದೇನೆ. ಪರಿಶೀಲನೆ ಸ್ಟಾರ್ಟ್ ಮಾಡಿಲ್ಲ, ನಾನು ಈಗ ಕುತ್ಕೊಂಡು ಈಗ ನೋಡ್ತೇನೆ ರೀ. ಯಾಕಂದ್ರೆ ಈಗ ದೂರದಾರರು ಇಲ್ಲೇ ಬಂದಿದ್ದಾರೆ, ಇವರು ಕೂಡ ನಮ್ಮ ಇನ್ಸ್ಪೆಕ್ಟರ್ ಇಲ್ಲೇ ಇದ್ದಾರೆ. ಅವ್ರು ಏನು ದೂರ ಅರ್ಜಿಯಲ್ಲಿ ಅಂಶಗಳ ಬಗ್ಗೆ ಏನೇನು ಕೊಟ್ಟಿದಾರಲ್ಲ, ಒನ್ ಬೈ ಒನ್ ನಾನು ಹೋಗ್ತಾ ಹೋಗ್ತೇನೆ, ನೋಡ್ಕೊಂಡು ಹೋಗ್ತೇನೆ. ನೋಡ್ಕೊಂಡು ಆ, ಏನು ಸಮರ್ಪಕವಾಗಿ ಏನು ಇವರು ಉತ್ತರ ಕೊಡ್ತಾರೆ ಮತ್ತು ಏನು ದಾಖಲೆ ಬೇಸ್ ಮೇಲೆ ನಾನು ಕೊಡುವಂಥದ್ದು ವರದಿ ನೋಡ್ಕೊಂಡು ನಾವು.
ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ನ ನೂತನ ಸದಸ್ಯರಾದ ಮಲ್ಲಣ್ಣ ಯಾದವಾಡ್ ಇವರು ಕಾರ್ಮಿಕ ಹಿತದೃಷ್ಟಿಯಿಂದ ಕಾರ್ಮಿಕ ಅಧಿಕಾರಿಗಳಿಗೆ ರಾಮದುರ್ಗ ಕಾರ್ಮಿಕ ನಿರೀಕ್ಷಕರಾದ ಇವರನ್ನು ವರ್ಗಾವಣೆ ಮಾಡಲು ಒತ್ತಾಯಿಸಿದರು. ಅಫ್ತಾಬ್ ಸರ್ಮುಲ್ಲಾ, BHEEMVAD NEWS, ರಾಮದುರ್ಗ.